ಸಾಧನೆಯನ್ನ ಆನಂದಿಸಲಿಕ್ಕೆ ಬಂದಿರತಕ್ಕಂಥ ಎಲ್ಲ ಪೋಷಕರೇ, ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಎಲ್ಲ ಗೌರವಾನ್ವಿತ ಅತಿಥಿಗಳೇ ಹಾಗೂ ಸ್ನೇಹಿತರೇ ಮತ್ತು ಮಾಧ್ಯಮ ಮಿತ್ರರೇ, ಇದೊಂದು ರೀತಿ ಘಟಿಕೋತ್ಸವ ಕಾರ್ಯಕ್ರಮ ಪ್ರತಿಯೊಬ್ಬ ವಿದ್ಯಾರ್ಥಿಯ ಜೀವನದಲ್ಲಿ ಒಂದು ಅಮೂಲ್ಯವಾದಂಥ ಮತ್ತು ಒಂದು ನಿರ್ಣಾಯಕ ಒಂದು ಸನ್ನಿವೇಶ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ನಾವೆಲ್ಲರೂ ಬಾಲ್ಯದಿಂದ ಶಾಲೆ ಮುಗಿಸಿ ನಂತರ ಪದವಿಗಳನ್ನು ಪಡಿತಕ್ಕಂಥ ಈ ಒಂದು ಸಂದರ್ಭದಲ್ಲಿ ಬಹಳಷ್ಟು ಕನಸುಗಳನ್ನು ನಮ್ಮ ಪೋಷಕರು ನಮ್ಮ ಮೇಲೆ ಇಟ್ಕೊಂಡು ನಮ್ಮನ್ನು ಪ್ರೋತ್ಸಾಹಿಸಿ, ಅವ್ರಿಗೆ ಎಷ್ಟೇ ಕಷ್ಟ ಇರಲಿ, ಎಷ್ಟೇ ನೋವಿರಲಿ, ಆರ್ಥಿಕವಾಗಿ ಎಷ್ಟೇ ಮುಗ್ಗಟ್ಟಿರಲಿ, ಆದರೆ ಅವೆಲ್ಲವನ್ನ ಸಹಿಸಿಕೊಂಡು ಇವತ್ತು ನಮ್ಮನ್ನು ಮಕ್ಕಳನ್ನು ಪದವೀಧರನ್ನಾಗಿ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಅವರು ಇವತ್ತು ಈ ಒಂದು ಘಟಿಕೋತ್ಸವದ ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರ ಒಂದು ಈ ಸಾಧನೆಯನ್ನ ನೋಡಿ ಆನಂದಿಸ್ತಕ್ಕಂಥ ಒಂದು ಸನ್ನಿವೇಶ. ಅದರಿಂದ ಮೊದಲನೇದಾಗಿ ನಾನು ಎಲ್ಲ ಪೋಷಕರು ಏನಿವತ್ತು ಮಕ್ಕಳ ಸಾಧನೆಯನ್ನ ಆನಂದಿಸಲಿಕ್ಕೆ ಬಂದಿರತಕ್ಕಂಥ ಪೋಷಕರಿಗೆ ಈ ಸಂದರ್ಭದಲ್ಲಿ ನನ್ನ ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಈ ಒಂದು ಉತ್ತರ ವಿಶ್ವವಿದ್ಯಾಲಯದ ಬೆಳವಣಿಗೆ, 7 ವರ್ಷಗಳ ಈ ಒಂದು ಬೆಳವಣಿಗೆಯನ್ನು ನೋಡಿದಾಗ ಏನಿವತ್ತು ದೊಡ್ಡ ಸಂಖ್ಯೆಯಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಚಿನ್ನದ ಪದಕ ಮತ್ತು ಪದವಿಗಳನ್ನು ಪಡೆದಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಇವತ್ತು ನಾನು ನನ್ನ ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. 3 ಜನ ಸಾಧಕರಿಗೆ ಇವತ್ತು ಕಾರ್ಯಕ್ರಮದಲ್ಲಿ ಗೌರವ ಡಾಕ್ಟರೇಟನ್ನು ಕೊಡ್ತಕ್ಕಂಥ ಕೆಲಸ. ಯಾಕೆ ಇವತ್ತು ಘಟಿಕೋತ್ಸವದ ಕಾರ್ಯಕ್ರಮದಲ್ಲಿ ಈ ರೀತಿಯಾದಂಥ ಗೌರವ ಡಾಕ್ಟರೇಟ್ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ಹಮ್ಮಿಕೋಬೇಕು ಅಂತಕ್ಕಂಥದ್ದು ತಾವೆಲ್ಲರೂ ಆಲೋಚನೆ ಮಾಡಬೇಕಾದಂಥ ವಿಚಾರ. ಇವತ್ತಿದು ಒಂದು ರೀತಿ ಸಮಾಜದಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿ ಎಲ್ಲ ರಂಗಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥವ್ರಿಗೆ ಅವರ ಸಾಧನೆಯನ್ನ ಗಮನಿಸಿ ಅದಕ್ಕೆ ಗೌರವ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಒಂದು ಗೌರವ ಡಾಕ್ಟರೇಟ್ ಕೊಟ್ಟಂಥ ಉದ್ದೇಶ ಇಷ್ಟೇ. ಮಕ್ಕಳು ಇವತ್ತು ತಾವೆಲ್ಲರೂ ಇವತ್ತು ಏನು ಪದವಿಗಳನ್ನು ಪಡೆದಿದ್ದೀರಾ, ತಾವು ಇದನ್ನ ನೋಡಿ ಅವರ ಆದರ್ಶಗಳನ್ನ ತಾವು ಜೀವನದಲ್ಲಿ ಪಾಲನೆ ಮಾಡಬೇಕು. ಅವರು ನಡೆದು ಬಂದಿರತಕ್ಕಂಥ ದಾರಿ ಇಲ್ಲಿ ಅವತ್ತನ್ನ ಇಲ್ಲಿ ಇಷ್ಟು ಜನರ ಮಧ್ಯೆ ಅವರನ್ನ ಗುರುತಿಸ್ತಕ್ಕಂಥ ಒಂದು ಸಂದರ್ಭ ಯಾಕೆ ಒದಗಿ ಬಂತು? ನಾವು ಇವತ್ತು ನಮ್ಮ ಜೀವನದ ಒಂದು ಅತ್ಯಮೂಲ್ಯವಾದಂಥ ಒಂದು ಘಟ್ಟದಲ್ಲಿ ಇವತ್ತು ನಾವೆಲ್ಲ ನಿಂತಿದ್ದೀವಿ. ನಾವು ಮುಂದಿನ ದಿನಗಳಲ್ಲಿ ಬಹುಶಃ ಒಂದು 15, 20, 25 ವರ್ಷದ ನಂತರ ಬಹುಶಃ ನಾವು ಕೂಡ ಈ ರೀತಿ ಘಟಿಕೋತ್ಸವದ ಕಾರ್ಯಕ್ರಮಗಳಲ್ಲಿ ಈ ರೀತಿ ಗೌರವಕ್ಕೆ ನಾವು ಪುರಸ್ಕೃತರಾಗಬೇಕು ಅಂತಕ್ಕಂಥ ಆಲೋಚನೆ ತಮ್ಮೆಲ್ಲರೂ ಬರಬೇಕು ಅಂತಕ್ಕಂಥ ಉದ್ದೇಶದಿಂದ ಇವತ್ತು ಘಟಿಕೋತ್ಸವದ ಕಾರ್ಯಕ್ರಮದಲ್ಲಿ ಈ ರೀತಿ ಕಾರ್ಯಕ್ರಮ ಒಂದು ಗೌರವ ಡಾಕ್ಟರೇಟ್ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೇವೆ. ಅದರಿಂದ ಇವತ್ತು ಒಬ್ಬೊಬ್ಬರ ಬಗ್ಗೆ ನಾನು ಹೆಚ್ಚು ಹೇಳಕ್ ಹೋಗೋದಿಲ್ಲ. ಇಲ್ಲಿ ಪ್ರತಿಯೊಬ್ಬರು ಇವತ್ತು ಸಾಧನೆ ಮಾಡಿದ್ದಾರೆ. ಆದರೆ ನಮ್ಮವರೇ ಆಗಿರ್ತಕ್ಕಂಥ ಪಿಚ್ಚಳ್ಳಿ ಶ್ರೀನಿವಾಸ್ ಅವ್ರ ಬಗ್ಗೆ ನಾನು ಹೇಳಬೇಕಾಗತ್ತೆ. ಪಿಚ್ಚಳ್ಳಿ ಶ್ರೀನಿವಾಸ್ ಅವರು ಒಂದು ರೀತಿ ನನಗೆ ಗುರುಗಳಾಗಿದ್ದಾರೆ. ಅವರು ನಾನು ಪ್ರಥಮ ಬಾರಿ ಶಾಸಕರಾಗಿ ಆಯ್ಕೆಯಾಗಿದ್ದಂಥ ಸಂದರ್ಭದಲ್ಲಿ ವಿಧಾನಸಭೆ ಎಲ್ಲ ಶಾಸಕರಿಗೆ ಒಂದು ಶಾಸಕರ ದಿನಾಚರಣೆ ಅಂತಕ್ಕಂಥ ಒಂದು ಕಾರ್ಯಕ್ರಮ 2005ನೇ ಇಸ್ವಿಯಲ್ಲಿ ಹಮ್ಮಿಕೊಂಡಿದ್ದಂಥ ಸಂದರ್ಭದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಶಾಸಕರು ಅವರವರ ಪ್ರತಿಭೆಯನ್ನ ಹೊರತರ್ತಕ್ಕಂಥ ಒಂದು ಅವಕಾಶ, ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿದ್ರು. ಕ್ರೀಡೆ ಇತ್ತು, ಸಾಂಸ್ಕೃತಿಕ ಚಟುವಟಿಕೆ ಇತ್ತು. ನಾನು ಕ್ರೀಡೆಯಲ್ಲಿ ಬಹಳ ಹೆಚ್ಚು ಉತ್ಸುಕನಾಗಿದ್ದೆ. ಆದರೆ ಯಾವತ್ತೂ ಹಾಡಾಡ್ತಕ್ಕಂಥ ಕೆಲಸ ಒಂದು ಪ್ರಯೋಗನ ಮಾಡಿರಲಿಲ್ಲ. ಆದರೆ ಪಿಚ್ಚಳ್ಳಿ ಅವರನ್ನ ಆ ಸಂದರ್ಭದಲ್ಲಿ ಅವರನ್ನ ಕರೆಸಿ ಒಂದು ಜನಪದ ಹಾಡನ್ನ ಆಡಿಸ್ಬೇಕು ಅಂತಕ್ಕಂಥ ಒಂದು ಪ್ರಯತ್ನ ಆದಾಗ ಅವರು ನಾನಲ್ಲಿ ನಾಡಗೀತೆಗೆ ಒಂದು ಕೋರಸ್ ರೀತಿಯಲ್ಲಿ ಗುಂಪಲ್ಲಿ ಎಲ್ಲೋ ಒಂದ್ ಕಡೆ ಒಂದು ಸುಮ್ಮನೆ ನಿಂತ್ರೆ ನಡೀತದೆ ಅಂತಕ್ಕಂಥದ್ದಿದ್ದೆ. ಆದ್ರೆ ಆಗ ಪಿಚ್ಚಳ್ಳಿ ಅವರು, ಸರ್ ನೀವು ನಮ್ಮ ಕೋಲಾರ Chikkaballapur ದ ಭಾಗದ ಕೆರೆಗಳ ಬಗ್ಗೆ ಒಂದು ಹಾಡಿದೆ, ದಯವಿಟ್ಟು ಅದನ್ನು ಆಡ್ಬೇಕು ಅಂತ ಹೇಳಿದಾಗ ನಾನು ಹೇಳಿದೆ, ನನಗೆ ಹಾಡು ಬರೋದಿಲ್ಲ, ಏನು ಬರೋದಿಲ್ಲ, ಬಹುಶಃ ನಾನು ಆಡಿದ್ರೆ ಎಲ್ಲ ಓಡೋಗ್ಬಿಡ್ತಾರೆ ಜನ ಹೊರಗೆ ಅಂತಕ್ಕಂಥ ಮಾತನ್ನ ಹೇಳಿದೆ. ಆದ್ರೆ ಇಲ್ಲ ಸರ್, ನಿಮ್ಗೆ ಯಾಕೆ ನಾನು ಇರ್ತಕ್ಕಂಥ 3-4 ದಿವಸದಲ್ಲಿ ನಿಮಗೆ ಹೇಳ್ಕೊಡ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿ ಅವರು ನನ್ನ ಮೇಲೆ ಆ ಪ್ರಯೋಗವನ್ನ ಮಾಡಿದ್ರು. ಆ ಹಾಡನ್ನು ಕೂಡ ಅವತ್ತು ಹಾಡಿ ಆ ಸಂದರ್ಭದಲ್ಲಿ ಮಾನ್ಯ ಧರ್ಮಸಿಂಗ್ ಅವರು ಮುಖ್ಯಮಂತ್ರಿಗಳಿದ್ರು ಮತ್ತೆ ಎಲ್ಲ ಶಾಸಕರು ಆ ಹಾಡಿಗೆ ಎದ್ದು ಕುಣಿತಕ್ಕಂಥ ಒಂದು ಸಂದರ್ಭವನ್ನ ಇವತ್ತು ನಾನು ನೆನೆಸ್ಕೊಳ್ಳಿಕ್ಕೆ ಬಯಸ್ತೀನಿ. ತಮಗೆಲ್ರಿಗೂ ಗೊತ್ತಿದೆ, ಅವರು ಆ ಹಾಡು ಬಹಳಷ್ಟು ಸಂದರ್ಭದಲ್ಲಿ ಹಾಡಿದ್ದಾರೆ. ಅವರ ಸ್ನೇಹಿತರಲ್ಲಿ ಬಹಳಷ್ಟು ಜನ ಇದ್ದಾರೆ. ಜಕ್ಕನ ಕಥೈ ತಮ್ಮ ರಂಗ ರಂಗ ರೆಕ್ಕೆಯ ರಾಮಣ್ಣನ ಹುಂಜ ಗಲ್ಲೆಂದೆಜ್ಜಾತು ತಮ್ಮ ಅಂತಕ್ಕಂಥ ಹಾಡು ಇವತ್ತು ಪಿಚ್ಚಳ್ಳಿ ಅವರು ಗುರುಗಳಾಗಿ ಅವತ್ತು ನನಗೆ ಹೇಳ್ಕೊಟ್ರು. ಇವತ್ತು ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಇವತ್ತು ನಾನು ಇವತ್ತು ಉನ್ನತ ಶಿಕ್ಷಣ ಸಚಿವನಾಗಿ ಇವತ್ತು ಅವರಿಗೆ ಈ ಒಂದು ವೇದಿಕೆಯಲ್ಲಿ ಗೌರವ ಡಾಕ್ಟರೇಟ್ ಕೊಡ್ತಕ್ಕಂಥ ಸಂದರ್ಭ ಒದಗಿ ಬಂದಿದೆ ಅಂತಕ್ಕಂಥ ಮಾತು ಹೇಳ್ತಾ, ಮತ್ತೊಂದು ಏನೀಗ ಇತರೆ ಇರ್ತಕ್ಕಂಥ ಇಬ್ಬರು ಸಾಧಕರು ಕೂಡ ಅವರವರ ಕ್ಷೇತ್ರದಲ್ಲಿ ಈಗ ಶೆಟ್ಟಿ ಅವರು ಹೇಳ್ತಾ ಇದ್ರು ನನಗೆ ವೇದಿಕೆಯಲ್ಲಿ ಅವರು ಡಾಕ್ಟರೇಟ್ ಪುರಸ್ಕೃತರ ಆದ್ಮೇಲೆ ಅವ್ರು ಹೇಳಿದ್ರು, ನಮ್ಮ ಶ್ರೀಮತಿ ಅವರು ನಿಮಗೆ ಒಂದು ವರ್ಷ ಸೀನಿಯರು ಗವರ್ಮೆಂಟ್ ಡೆಂಟಲ್ ಕಾಲೇಜಲ್ಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ರು. ನೋಡಿ, ಎಲ್ಲಿಂದ ಎಲ್ಲೋ ಏನೋ ಒಂದು ಸಂಬಂಧ ಮತ್ತು ಒಂದು ಸ್ನೇಹ ಮತ್ತೊಂದು ಇವೆಲ್ಲ ಆಗ್ಲಿಕ್ಕೆ ಸಾಧ್ಯ ಇದೆ. ಅದರಿಂದ ಇವತ್ತು ಈ ರೀತಿ ಕಾರ್ಯಕ್ರಮಗಳನ್ನು ಮಾಡುವಂಥದ್ದು ಬಹಳ ಮುಖ್ಯ. ನಾನು ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಹೇಳ್ತಕ್ಕಂಥದ್ದು ಇಷ್ಟೇ, ಜೀವನದ ಸವಾಲುಗಳು ಬಹಳಷ್ಟಿದೆ ನಮ್ಮ ಮುಂದೆ. ಇದುವರೆಗೂ ತಮ್ಮನ್ನ ಕೈ ಹಿಡಿದು ಇಲ್ಲಿವರೆಗೂ ಕರ್ಕೊಂಡು ಬಂದಿರತಕ್ಕಂಥವ್ರು ನಮ್ಮ ಪೋಷಕರು. ಸದಾ ತಮ್ಮ ಸಮಸ್ಯೆಗಳು, ತೊಂದರೆಗಳು, ಕಷ್ಟಗಳಲ್ಲಿ ನಿರಂತರವಾಗಿ ತಮ್ಮ ಆತ್ಮಸ್ಥೈರ್ಯವನ್ನ ಕುಗ್ಗದೆ ಅದನ್ನ ಮತ್ತಷ್ಟು ಏನೋ ಒಂದು ಮುಂದೆ ಆಲೋಚನೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಧೈರ್ಯವನ್ನ ತುಂಬತಕ್ಕಂಥ ಕೆಲಸವನ್ನ ಇದುವರೆಗೂ ತಮ್ಮ ಪೋಷಕರು ಮಾಡ್ಕೊಂಡು ಬಂದಿದ್ದಾರೆ. ಈಗ ಏನು ನೀವು ಪದವೀಧರರಾಗಿರ್ಬೋದು, ಸ್ನಾತಕೋತ್ತರ ಪದವಿ ಪಡೆದಿರ್ಬೋದು ಅಥವಾ ಡಾಕ್ಟರೇಟ್ ಪಡೆದಿರ್ಬೋದು, ಈಗ ನಿಮ್ಮ ಜೀವನವನ್ನ ಮುಂದೆ ಯಾವ ರೀತಿ ಸಾಗಬೇಕು, ನಮ್ಮ ಜೀವನ ಯಾವ ರೀತಿ ತಮ್ಮ ಪಯಣ ಪ್ರಾರಂಭ ಆಗ್ಬೇಕು ಈ ಒಂದು ಜಾಗತಿಕ ಸವಾಲುಗಳ ನಡುವೆ ಅಂತಕ್ಕಂಥದ್ದನ್ನ ಇವತ್ತು ಏಕಾಂಗಿಯಾಗಿ ನೀವು ಆಲೋಚನೆ ಮಾಡ್ತಕ್ಕಂಥ ಸಂದರ್ಭ. ಈಗ ಅವರು ತಂದೆ ತಾಯಿಗಳು ಕಂಡಂತ ಕನಸು, ಅವರ ನಿರಂತರ ಇಷ್ಟು ವರ್ಷಗಳ ಕನಸು ನನಸು ಮಾಡ್ತಕ್ಕಂಥ ಸಂದರ್ಭ ಇವತ್ತು ನಿಮ್ಮ ಮುಂದೆ ಇದೆ. ಅದನ್ನ ಇವತ್ತು ನೀವೆಲ್ಲರೂ ಇವತ್ತು ಸವಾಲಾಗಿ ಸ್ವೀಕಾರ ಮಾಡಬೇಕು. ಪ್ರತಿಯೊಂದು ಹೆಜ್ಜೆಯಲ್ಲೂ ನಮಗೆ ಯಶಸ್ಸು ಸಿಗ್ತದೆ ಅಂತಕ್ಕಂಥದ್ದಲ್ಲ, ಬಹಳಷ್ಟು ಸಂದರ್ಭಗಳಲ್ಲಿ ನಮಗೆ ಪ್ರಾರಂಭದಲ್ಲೇ ಸೋಲಾಗ್ತಕ್ಕಂಥದ್ದು ಇರ್ತದೆ. ಆದ್ರೆ ಆ ಸೋಲೆ ಮುಂದಿನ ನಮ್ಮ ಯಶಸ್ಸಿಗೆ ಒಂದು ದೊಡ್ಡ ಮಟ್ಟದ ಅಡಿಪಾಯ ಆಗ್ತಕ್ಕಂಥ ಒಂದು ಪರಿಸ್ಥಿತಿಯನ್ನ ನಾವು ಸಂದರ್ಭಗಳು ಮತ್ತು ಯಶಸ್ಸನ್ನ ಗಳಿಸಿರ್ತಕ್ಕಂಥ ಬಹಳಷ್ಟು ಜನರ ಯಶೋಗಾಥೆಯನ್ನ ಓದ್ತಕ್ಕಂಥದ್ದು ಮತ್ತು ಕೇಳ್ತಕ್ಕಂಥ ಸಂದರ್ಭದಲ್ಲಿ ಅವನ್ನೆಲ್ಲ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಅದರಿಂದ ನಾನು ಮತ್ತೊಮ್ಮೆ ಇವತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ತಮ್ಮ ಬದುಕು ಹಸನಾಗ್ಲಿ, ತಮ್ಮ ಪೋಷಕರ ಕನಸು ನನಸಾಗ್ಲಿ ಅಂತಕ್ಕಂಥ ಮಾತನ್ನ ಹೇಳಿ ಇವತ್ತು ನಾನು ಮತ್ತೆ ಹೆಚ್ಚು ಸಮಯ ತೆಗೆದುಕೊಳ್ಳೋದಿಲ್ಲ, ಕೇವಲ 12 ನಿಮಿಷ ಮಾತಾಡಬೇಕು. ಮಾನ್ಯ ಗೌರವಾನ್ವಿತ ನಮ್ಮ ರಾಜ್ಯಪಾಲರು ನಿರಂತರವಾಗಿ ನಮಗೂ ಅವ್ರಿಗೂ ಅದೇ ಸಂಘರ್ಷ, ನೀನು 2 ನಿಮಿಷ ಜಾಸ್ತಿ ಮಾತಾಡಿದೆ, 3 ನಿಮಿಷ ಮಾತಾಡಿದೆ. Sir, I am saying that every time we keep talking that you keep speak, you speak more, you took 3 minutes more, 4 minutes more. आप कभी बोलते रहते हैं, ये तुम्हें 4 मिनट ज्यादा बात किया, 5 मिनट बात ज्यादा किया करके बोलते रहते सर, वही बोल रहा हूँ मैं. ನಿರಂತರವಾಗಿ ನಮ್ಮ ಗವರ್ನರ್ ಸಾಹೇಬ್ರಿಗೂ ನನಗೆ ಅದರಿಂದ ಹೆಚ್ಚು ಮಾತಾಡುವಂಥದ್ದಿಲ್ಲ. ಇವತ್ತು ಇಲಾಖೆಯಲ್ಲಿ ಬಹಳಷ್ಟು ಬದಲಾವಣೆಗಳನ್ನು ತಂದಿದ್ದೀವಿ. ಇವತ್ತು AEDP ಕಾರ್ಯಕ್ರಮ ಅನುಷ್ಠಾನ ಮಾಡಿದ್ದೀವಿ. ಈಗ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ನಿಂದ ಇವತ್ತು ಹೊಸ ಒಂದು ಪ್ರಯೋಗಗಳನ್ನ ಕೌಶಲ್ಯಕ್ಕೆ ಸಂಬಂಧಪಟ್ಟಂತೆ ಇವತ್ತು ನಮ್ಮ ಕಾಲೇಜ್ ಶಿಕ್ಷಣ ಇಲಾಖೆ ಇರ್ಬೋದು, ತಾಂತ್ರಿಕ ಶಿಕ್ಷಣ ಇಲಾಖೆಯಲ್ಲಿ ಉದ್ಯೋಗ ಆಧಾರಿತವಾದಂಥ ಅವಕಾಶಗಳನ್ನ ಹೆಚ್ಚು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಾವಿವತ್ತು ಹಲವಾರು ಪ್ರಯೋಗಗಳನ್ನ ಮಾಡ್ತಾ ಇದ್ದೀವಿ. ನಿನ್ನೆ ತಾನೇ ನಾವು ಕರ್ನಾಟಕ ಕ್ವಾಂಟಮ್ ಸಮ್ಮಿಟ್ ಅಂತೇಳಿ ಇಡೀ ರಾಷ್ಟ್ರದಲ್ಲೇ ಪ್ರಪ್ರಥಮ ಬಾರಿಗೆ ಕ್ವಾಂಟಮ್ ಕಂಪ್ಯೂಟರ್ ಬಗ್ಗೆ ನಾವು ನಿನ್ನೆ ಒಂದು ಸಮಾವೇಶ ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡಿದ್ದಾರೆ. ನಾನು ಬೆಳಗ್ಗೆ ಉದ್ಘಾಟನೆ ಮತ್ತು ಸಂಜೆ ರೌಂಡ್ ಟೇಬಲ್ ಡಿಸ್ಕಷನ್ ಅಲ್ಲಿ ಪಾಲ್ಗೊಂಡಿದ್ದೆ. ಇವತ್ತು ನಾವು ಕೂಡ ನಮ್ಮ ಪಠ್ಯಗಳಲ್ಲಿ ಅದನ್ನ ಕ್ವಾಂಟಮ್ ಕಂಪ್ಯೂಟಿಂಗ್ ಬಗ್ಗೆ ಆ ಒಂದು ಏನು ಇವತ್ತು ಜಾಗತಿಕ ಬದಲಾವಣೆ ಆಗಿದೆ, ಇವತ್ತು ಬಹಳಷ್ಟು ಅದ್ರ ಬಗ್ಗೆ ಎಲ್ಲರ ಗಮನ ಇವತ್ತಿದೆ. ಭವಿಷ್ಯತ್ತಿಗೆ ನಾವು ತಯಾರಾಗ್ತಕ್ಕಂಥ ಕೆಲಸ ಆಗ್ಬೇಕು. ಇವತ್ತು ಶಾಲೆಗಳಲ್ಲಿ ಮಕ್ಕಳು ಈಗ ಕಂಪ್ಯೂಟರ್ ಬಗ್ಗೆ ಇವತ್ತು ತಿಳುವಳಿಕೆಯನ್ನು ಪಡಿತಕ್ಕಂಥದ್ದು ನೋಡ್ತಾ ಇದ್ದೀವಿ. ಈಗ ಮತ್ತೊಂದು ದೊಡ್ಡ ಮಟ್ಟದ ಆವಿಷ್ಕಾರ ಕ್ವಾಂಟಮ್ ಕಂಪ್ಯೂಟಿಂಗ್, ಒಂದು ದೊಡ್ಡ ಮಟ್ಟದಲ್ಲಿ ಒಂದು ದೊಡ್ಡ ಬದಲಾವಣೆ, ಅದನ್ನ ನಾವು ಆದಷ್ಟು ತ್ವರಿತವಾಗಿ ಪಠ್ಯಗಳಲ್ಲಿ ತರ್ತಕ್ಕಂಥ ಜವಾಬ್ದಾರಿ ಇದೆ. ಅದನ್ನ ಕರಿಕ್ಯುಲಮ್ ಅಲ್ಲಿ ಇನ್ಕಾರ್ಪೊರೇಟ್ ಮಾಡುವಂಥದ್ದು ಬರೀ ಟೆಕ್ನಿಕಲ್ ಕೋರ್ಸಸ್ ಒಂದೇ ಅಲ್ಲ, ಇವತ್ತು PU science ಅಲ್ಲೂ ಕೂಡ ಇವತ್ತು ಫಿಸಿಕ್ಸು, ಬೇರೆ ಬೇರೆ ಏನು ಕೆಮಿಸ್ಟ್ರಿ, ಮತ್ತೊಂದು ಮತ್ತೊಂದು ಎಲ್ಲದರಲ್ಲೂ ಇವತ್ತು ಕ್ವಾಂಟಮ್ ಕಂಪ್ಯೂಟಿಂಗ್ನ ಒಂದು ಅವಶ್ಯಕತೆ ಇರ್ತಕ್ಕಂಥದ್ದನ್ನು ಮನಗಂಡಿದ್ದೀವಿ. ಆದಷ್ಟು ಬೇಗ ನಮ್ಮ ಇಲಾಖೆಯಿಂದ ಇವತ್ತು ಎಲ್ಲ ವಿಶ್ವವಿದ್ಯಾಲಯಗಳಿಗೆ ಸೂಚನೆಯನ್ನು ಕೊಟ್ಟು ಈಗ ಕ್ವಾಂಟಮ್ ಕಂಪ್ಯೂಟಿಂಗ್ ಮತ್ತೆ ಈಗ ಎಲ್ಲರಿಗೂ ಗೊತ್ತಿದೆ ಇವತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯಾವ ರೀತಿ ಇವತ್ತು ನಮ್ಮ ಜೀವನದಲ್ಲಿ ಬದಲಾವಣೆ ತರ್ತಕ್ಕಂಥ ಪ್ರಯತ್ನ ಆಗ್ತಾ ಇದೆ. ಅದರಿಂದ ಇವೆಲ್ಲ ಬದಲಾವಣೆಗಳನ್ನ ತರ್ತಕ್ಕಂಥ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನು ಹೇಳಿ, ಈಗಾಗಲೇ ವಿಶ್ವವಿದ್ಯಾಲಯದ ಮೊದಲನೇ ಹಂತದ ಕಾಮಗಾರಿ ನವೆಂಬರ್ಗೆ ಮುಕ್ತಾಯ ಆಗ್ತದೆ. ಅಲ್ಲಿ ರಸ್ತೆ ಬೇಕು, ರಸ್ತೆ ಒಂದು ಒಳ್ಳೆಯ ರಸ್ತೆ ವ್ಯವಸ್ಥೆ ಮಾಡಬೇಕು ಅಂತಕ್ಕಂಥದ್ದಕ್ಕೆ ಈಗಾಗಲೇ ಸುಮಾರು 9 ಕೋಟಿಗೆ ಎಸ್ಟಿಮೇಟ್ ಮಾಡಿದ್ದೀನಿ ನಾನು. ಆದಷ್ಟು ಬೇಗ ನಮ್ಮ ಲೋಕೋಪಯೋಗಿ ಸಚಿವರನ್ನ ವಿನಂತಿಸಿಕೊಂಡು ಈಗಾಗಲೇ ನಾನು ಬೆಳಗಾವಿಗೆ ಅಲ್ಲಿರ್ತಕ್ಕಂಥ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯಕ್ಕೆ 9 ಕೋಟಿ ರೂಪಾಯಿಯನ್ನು ಕೊಡಿಸಿದ್ದೀನಿ. ಅದೇ ರೀತಿ ಇಲ್ಲಿ 9 ಕೋಟಿಗಳನ್ನು ಕೊಡಿಸುವಂಥ ಪ್ರಯತ್ನ ಮಾಡಿ ಈಗಾಗಲೇ ಎರಡನೇ ಹಂತದ 123 ಕೋಟಿಗೆ ಮೊನ್ನೆ ಸಚಿವ ಸಂಪುಟದಲ್ಲಿ ಅನುಮೋದನೆ ಕೊಟ್ಟಿದ್ದೀವಿ. ಆದಷ್ಟು ತ್ವರಿತವಾಗಿ ಆ ಟೆಂಡರ್ ಪ್ರಕ್ರಿಯೆಗಳನ್ನು ಪೂರೈಸಿ ಕಾಮಗಾರಿ ಪ್ರಾರಂಭ ಮಾಡ್ತೀವಿ. ಆದಷ್ಟು ಬೇಗ ಒಂದು ಸುಸಜ್ಜಿತವಾದಂಥ ಒಂದು ನಮ್ಮ ಒಂದು ಕ್ಯಾಂಪಸ್, ಸ್ವಂತ ನಮ್ಮ ಕ್ಯಾಂಪಸ್ಗೆ ಹೋಗುವಂಥ ಕೆಲಸ ಆಗಬೇಕು ಅಂತಕ್ಕಂಥದ್ದು ನನ್ನ ಉದ್ದೇಶ. ಅದರಿಂದ ಇವೆಲ್ಲವನ್ನ ನಾವು ಆದಷ್ಟು ತ್ವರಿತವಾಗಿ ಮಾಡ್ತೀವಿ ಅಂತಕ್ಕಂಥದ್ದು. ವಿಶೇಷವಾಗಿ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಕೋಲಾರನ 2 ಡಿಗ್ರಿ ಕಾಲೇಜುಗಳಿಗೆ ಬಹುಶಃ ಇದುವರೆಗೂ ಚರಿತ್ರೆಯಲ್ಲಿ ಬಹುಶಃ ಯಾರೂ ಅಷ್ಟು ದೊಡ್ಡ ಮಟ್ಟದಲ್ಲಿ ಅನುದಾನ ಕೊಟ್ಟಿಲ್ಲ. ಇವತ್ತು ಬಾಲಕರ ಪದವಿ ಕಾಲೇಜಿಗೆ 40 ಕೋಟಿ ಮತ್ತು ಬಾಲಕಿಯರ ಪದವಿ ಕಾಲೇಜಿಗೆ 40 ಕೋಟಿ. ಆದಷ್ಟು ಈಗ ಇನ್ನು ಕೆಲವೇ ದಿನಗಳಲ್ಲಿ ನಮ್ಮ ಮಹಿಳಾ ಪದವಿ ಕಾಲೇಜಿಗೆ ನಾವು 22 ಕೋಟಿಯ ಅನುದಾನ ಈಗಾಗಲೇ ಟೆಂಡರ್ ಆಗಿದೆ. ಅದರ ಪ್ರಾರಂಭೋತ್ಸವಕ್ಕೆ ಆದಷ್ಟು ಬೇಗ ತಾರೀಖು ನಿಗದಿ ಮಾಡಿ ಮಾಡ್ತೇವೆ. ಅದರಿಂದ ಉಳಿದ 20 ಕೋಟಿನೂ ಕೊಡ್ತಾ ಇದ್ದೀವಿ. ಮತ್ತು ಬಾಲಕರ ಕಾಲೇಜಿಗೆ 40 ಕೋಟಿ ಇವತ್ತು ದೊಡ್ಡ ಮಟ್ಟದಲ್ಲಿ ಈ ಭಾಗ, ಯಾಕಂದ್ರೆ ಎಷ್ಟೇ ಆಗಲಿ ನಾನು Chikkaballapur ಜಿಲ್ಲೆಯವನಾದರೂ ಕೂಡ ನನ್ನ ಪ್ರತಿಯೊಂದು ಸಂದರ್ಭದಲ್ಲಿ ಯಾರಾದರೂ ಕೇಳಿದಾಗ ಯಾವ ಜಿಲ್ಲೆ ಅಂದ್ರೆ ಮೊದಲು ಬರುವಂಥದ್ದು ಕೋಲಾರ ಜಿಲ್ಲೆ ಅಂತಾನೆ ಬರ್ತೇವೆ. ಅದರಿಂದ ನಮ್ಮ ಬೇರುಗಳು ಇರ್ತಕ್ಕಂಥದ್ದು ಕೋಲಾರ ಜಿಲ್ಲೆಯಲ್ಲಿ. ನಾವಿವತ್ತು Chikkaballapur ಜಿಲ್ಲೆ ಆದರೂ ಸಹ ನಮ್ಮ ಬೇರು ಇರ್ತಕ್ಕಂಥದ್ದು ಕೋಲಾರ ಜಿಲ್ಲೆ. ಅದರಿಂದ ಕೋಲಾರ ಜಿಲ್ಲೆಯಲ್ಲಿ ನಮ್ಮ ಹೆಸರು ಉಳಿಬೇಕು, ಇಲ್ಲಿ ಏನಾದರೂ ನಮ್ಮ ಈ ಭಾಗದಲ್ಲಿ ಶೈಕ್ಷಣಿಕವಾಗಿ ಅನುಕೂಲ ಆಗಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಇವೆಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನು ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ಈ ಒಂದು ಘಟಿಕೋತ್ಸವದ ಸಂದರ್ಭದಲ್ಲಿ ಶುಭಾಶಯಗಳನ್ನು ತಿಳಿಸಿ ಮಕ್ಕಳ ಭವಿಷ್ಯತ್ತು ಉಜ್ವಲವಾಗಲಿ ಅಂತಕ್ಕಂಥ ಮಾತನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
Thank you, sir. I now request the Honorable Governor and Chancellor of the University, Shri Thawar Chand Gehlot, to kindly address the Assembly.